ಕುಡಿಯೋ ನೀರಿಗೆ ಹಾಹಾಕಾರವಿದೆ. ರಾಜ್ಯದಲ್ಲಿ ಬರ ತಾಂಡವವಾಡ್ತಾ ಇದೆ. ಟ್ಯಾಂಕರ್ ನೀರಿಗೂ ಪರದಾಡ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ರಾಜ್ಯದಲ್ಲಿ ಉದ್ಭವಿಸಿರುವುದರಿಂದ ರಾಜ್ಯ ಸರ್ಕಾರ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ TD Megharaj ವಾಗ್ದಾಳಿ ನಡೆಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಲೆನಾಡಿನಲ್ಲೂ ನೀರಿಗಾಗಿ ಹಾಹಾಕಾರ ಏರ್ಪಟ್ಟಿದೆ. ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ದಿವ್ಯ ನಿರ್ಲಕ್ಷ್ಯ ವಹಿಸಿದೆ. ಜನರ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ ಎಂದು ಅವರು ವಾಗ್ದಾಳಿಯನ್ನ ನಡೆಸಿದ್ರು. ಉಪಮುಖ್ಯಮಂತ್ರಿ ರಾಮನಗರಕ್ಕೆ ಸೀಮಿತವಾಗಿದ್ದಾರೆ ಎಂದು ಕುಟುಕಿದ್ರು.
ಎರಡು ನೂರ ಇಪ್ಪತ್ತೆರಡು ಕ್ಷೇತ್ರದಲ್ಲಿ ಬರ ತಾಂಡವ ಆಡ್ತಾ ಇದೆ. ಕುಡಿಯೋ ನೀರಿಗೆ ಹಾಹಾಕಾರ, ಕುಡಿಯೋ ನೀರಿಗೆ. ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ವಿ, ಮಲೆನಾಡ ತಪ್ಪಲಲ್ಲಿ ಕೃತಕ ಹೊಂಡಗಳನ್ನು ಕಾಡಲ್ಲಿ ನಿರ್ಮಾಣ ಮಾಡಿ ಟ್ಯಾಂಕರ್ ನೀರು ತುಂಬಿಸ್ತಕ್ಕಂಥ ಒಂದು ಪ್ರಯತ್ನ. ಪಕ್ಷಿ ಪ್ರಾಣಿಗಳಿಗೆ, ದನಕರುಗಳಿಗೆ, ಜನರಿಗೆ ನೀರಿಲ್ಲದೆ ಇರತಕ್ಕಂಥ ಸ್ಥಿತಿ ಉದ್ಭವ ಆಗಿದೆ. ರಾಜ್ಯದ ರಾಜಧಾನಿ ಅಂತೂ ಹೇಳತೀರದ ಬವಣೆ. ಕಾವೇರಿ ಬರದಾಗಿದೆ. ಹೇಗೆ ಕೊರೋನಾದ ಸಂದರ್ಭದಲ್ಲಿ ವಲಸೆ ಹೋಗ್ತಾ ಇದ್ರೋ ಅದೇ ರೀತಿ ವಲಸೆ ರಾಜಧಾನಿನಲ್ಲಿ ಆರಂಭ ಆಗಿದೆ. ಮಲೆನಾಡ ಜಿಲ್ಲೆ shivamogga ದಲ್ಲಿ ಕುಡಿಯೋ ನೀರಿಗೆ ಪರಿತಪಿಸ್ತಕ್ಕಂಥ ಸ್ಥಿತಿ ಎದುರಾಗಿದೆ. ಮಲೆನಾಡು ತಾಲೂಕುಗಳಾದ ಸಾಗರ, ಸೊರಬ, thirthahalli ಅಂತ ಪ್ರದೇಶದಲ್ಲಿ ಜನ ನೀರಿಗಾಗಿ ಹಾಹಾಕಾರ ಪಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ನೂರಾರು ಜನ ರೈತರ ಆತ್ಮಹತ್ಯೆಗೊಳಗಾದರು. ಕುಡಿಯೋ ನೀರಿಗೆ ಹಾಹಾಕಾರ ಉಂಟಾದರೂ ಕೂಡ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಈ ವಿಚಾರವಾಗಿ ದಿವ್ಯ ನಿರ್ಲಕ್ಷ್ಯ ವಹಿಸಿದೆ. ಈ ಬವಣೆಗಳನ್ನು ನಿವಾರಿಸೋ ಕಡೆಗೆ ಸರ್ಕಾರ ಗಮನ ಕೊಟ್ಟಿಲ್ಲ. ಸ್ವತಃ ಮುಖ್ಯಮಂತ್ರಿಗಳು ಕೇವಲ ರಾಜಕಾರಣದಲ್ಲಿ ಮುಳುಗೋಗಿದ್ದಾರೆ ಬಿಟ್ಟರೆ ಜನರಿಗೆ ಸ್ಪಂದಿಸಬೇಕು ಅಂತಕ್ಕಂಥ ಭಾವನೆ ಅವರಲ್ಲಿ ನಾವು ಕಾಣ್ತಾ ಇಲ್ಲ. ಉಪಮುಖ್ಯಮಂತ್ರಿಗಳು ಕೇವಲ ರಾಮನಗರಕ್ಕೆ ಸೀಮಿತವಾದಂಥ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಒಟ್ಟಾರೆಯಾಗಿ ಇಡೀ ಬರವನ್ನು ನಿರ್ವಹಿಸುವುದರಲ್ಲಿ ರಾಜ್ಯ ಸರ್ಕಾರ ವಿಫಲ ಆಗಿದೆ. ಮುಖ್ಯಮಂತ್ರಿ ಮಂತ್ರಿಗಳ ಪ್ರವಾಸ ಇಲ್ಲ. ಉಸ್ತುವಾರಿ ಮಂತ್ರಿಗಳು ಬರ ಇದೆ ಅನ್ನೋ ಕಲ್ಪನೆಯಲ್ಲೇ ಇಲ್ಲ.
ವಿಶೇಷವಾಗಿ shivamogga ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮಧು ಬಂಗಾರಪ್ಪನವರು ಜಿಲ್ಲೆಯ ಬರವನ್ನು ನಿರ್ವಹಿಸೋದ್ರಲ್ಲಿ, ಮಾನಿಟರ್ ಮಾಡೋದ್ರಲ್ಲಿ, ಆ ಕಡೆ ಗಮನ ಕೊಡೋದ್ರಲ್ಲಿ ಸಂಪೂರ್ಣ ವಿಫಲತೆಯನ್ನು ಕಂಡುಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಸಭೆಗಳು ಗಂಭೀರವಾಗಿ ನಡೀತಾ ಇಲ್ಲ. ಕೇವಲ ರಾಜಕಾರಣ, ಮತಗಳಿಕೆ, ಉಡಾಫೆ ಮಾತುಗಳು, ದುರಹಂಕಾರದ ಮಾತುಗಳಲ್ಲಿ ಅಧಿಕಾರದ ಅಮಲಿನಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬರದ ಕಡೆಗೆ ಗಮನ ಕೊಡದೇನೆ ರಾಜಕಾರಣದಲ್ಲಿ ಮುಳುಗಿ ಬಡವರ ನೀರಿಲ್ಲದೆ ಪರಿತಪಿಸದೇ ಇರತಕ್ಕಂಥ ಸಾರ್ವಜನಿಕರ ಕಣ್ಣೀರು ಒರೆಸೋದ್ರಲ್ಲಿ ವಿಫಲತೆಯನ್ನು ಕಂಡುಕೊಂಡಿದ್ದಾರೆ. ಕೇವಲ ಇದಿಷ್ಟೇ ಅಲ್ಲ, ಇವರ ದೂರದೃಷ್ಟಿ ಹೀನತೆ. ಐದನೇ ತರಗತಿಯಿಂದ ಎಂಟನೇ ತರಗತಿ ಮಕ್ಕಳು ಅವರಿಗೆ ಪರೀಕ್ಷೆ ನಡೆಸ್ತಕ್ಕಂಥ ರೀತಿ, ಎರಡು ಪರೀಕ್ಷೆ ನಡೀತು, ಅದಕ್ಕೆ ಸ್ಟೇ ನಿನ್ನೆಯಿಂದ ಮತ್ತೆ ಆರಂಭ ಆಗಿದೆ. ಆ ಸಣ್ಣ ಮಕ್ಕಳು ಪರೀಕ್ಷೆ ಮುಗಿಸಿ ನಿರಾತಂಕವಾಗಿ ರಜದಲ್ಲಿ ಅಜ್ಜ ಅಜ್ಜಿ ತಮ್ಮ ಊರುಗಳಲ್ಲಿ ವಿಹರಿಸಬೇಕಾದ ಮಕ್ಕಳು ಆತಂಕದ ಮಡುವಿನಲ್ಲಿ ಬೀಳೋ ಹಾಗೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಈ ಸ್ಥಿತಿ ಎದುರಾಗಿದೆ ಅಂತಂದರೆ ದೂರದೃಷ್ಟಿ ರಹಿತವಾದಂಥ ಶಿಕ್ಷಣ ಮಂತ್ರಿಗಳು ಅವರು shivamogga ದವರು ಅಂತ ಅನ್ನೋದು ನಮಗೆ ಬೇಸರದ ಸಂಗತಿ. ಇವರಿಂದಾಗಿ ಹೀಗಾಯ್ತಲ್ಲ ಅಂಥೇಳಿ ಪರಿತಪಿಸ್ತಾ ಇದ್ದಾರೆ ಮಕ್ಕಳು, ಅವ್ರ ಪೋಷಕರು ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಇನ್ನಾದರೂ ಕೂಡ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಮಾಡೋದನ್ನು ಬಿಟ್ಟು ಗಂಭೀರವಾಗಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಕೊಡಬೇಕಾದಂಥ ಆಡಳಿತವನ್ನು, ಕೊಡುಗೆಯನ್ನು ಕೊಡಿ ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ.